ಹಾಯ್, ನಾನು ನಿಮ್ಮ Raksha Gowda. ನಿನ್ನೆ ನನ್ನ ಜೀವನದ ಸ್ಟೋರಿನ ಅರ್ಧಕ್ಕೆ ನಿಲ್ಲಿಸಿದ್ದೆ, ಅದನ್ನು ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ಅದರಲ್ಲಿ ಯಾವ ವಿಷಯ ಮಾತಾಡ್ತಿದ್ದೀನಿ ಅಂದರೆ, ಒಂದು ಇಬ್ಬರು ಮೂರು ಜನ ನನಗೆ ಕಮೆಂಟ್ ಹಾಕಿದ್ರಿ, ನಿಮ್ಮ ಸ್ವಂತ ಅಕ್ಕ ಯಾರು, ನಿಮ್ಮಮ್ಮ ಯಾರು, ನೀವು ಯಾಕೆ ಅವರಿಬ್ಬರನ್ನು ತೋರಿಸ್ತಾ ಇಲ್ಲ ಅಂತ. ನಾನು ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ನಮ್ಮ ಅಕ್ಕ ನಮ್ಮಮ್ಮನ ಇಬ್ಬರನ್ನೂ ತೋರಿಸಿದ್ದೀನಿ. ನಿಮಗೆ ಗೊತ್ತಿಲ್ಲ ಅನಿಸುತ್ತೆ, ಅದು ನಿಮ್ಮ ತಪ್ಪು ನನ್ನ ತಪ್ಪಲ್ಲ. ಇವರು ನನ್ನ ಒಂದು ಸಿಸ್ಟರು ಶಾಂತ ಅಂತ, ಇದು ನಮ್ಮಮ್ಮ. ಹಾಯ್ ಮಾಡ್ರಿ.
ಹಾಯ್.
ಹಾಯ್,
ನಮಸ್ತೆ ಹೇಳು.
ನಮಸ್ತೆ.
ನಮಸ್ತೆ.
ಹ್ಞೂ. ಮತ್ತು ಇವಾಗ ನಿಲ್ಸೋ. ನಿನ್ನೆ ಆಲ್ರೆಡಿ ನಾನು ಹೇಳಿದ್ದೀನಿ ನಮ್ಮಪ್ಪ ಹೇಗೆ ತೀರೋದ್ರು ಅಂತ. ಅಪ್ಪ ತೀರೋದ್ರು. ತೀರೋದ್ಮೇಲೆ ಅವರು ಅಪ್ಪನ ಹಿರಿಯ ಹೆಂಡತಿ ಮಕ್ಕಳು ಬಂದರು. ಇದ್ದಾಗ ನಮ್ಮಪ್ಪ ಬಾಯ್ ಬಿಟ್ಟು ಕೂಗಿದ್ರೂ ಬರದೇ ಇರೋರು, ಸತ್ತಾಗ ನೋಡೋಕೆ ಬಂದರು. ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಸತ್ತಾಗ ನೋಡದೇ ಇದ್ರೂ ಪರವಾಗಿಲ್ಲ, ನೀವು ಇದ್ದಾಗ ತಂದೆ ತಾಯಿಗೆ ನಿಮ್ಮ ಕೈಲಿ ಏನೂ ಮಾಡೋಕ್ಕಾಗಿಲ್ಲ ಅಂದರೆ ಎರಡು ಮಾತಾಡಿಸಿ ನಿಮ್ಮ ಕರ್ಮನ ನೀವು ಕಳ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಅವರು ಕೂಡ ಬಂದು ನಮ್ಮಪ್ಪನ ನೋಡೋಕೆ ಬಂದರು. ಆ ಟೈಮಲ್ಲಿ ನಮ್ಮ ಅಕ್ಕ ಬರೋದು ಬೇಡ ಅಂತಲೇ ಗಲಾಟೆ ಮಾಡಿದ್ಲು. ಆದ್ರೂ ಬಿಟ್ಟಿಲ್ಲ, ಬಂದರು. ಆ ಆ ಟೈಮಲ್ಲಿ ಊರು ಜನ ಎಲ್ಲ ಸೇರಿ ಹಂಗೆ ಮಾಡಬೇಡಿ, ಅವರು ನಿಮ್ಮ ಅಪ್ಪನ ಮಕ್ಕಳಲ್ವ, ಅವ್ರ ಕರ್ಮ ಅವ್ರಿಗೆ, ನೀವು ಮಾಡಿರೋದು ನಿಮಗೆ, ಕಾರ್ಯ ಮಾಡೋಕ್ಕೆ ನೀವು ಅವ್ರಿಗೂ ಸಪೋರ್ಟ್, ಅವ್ರ ಜೊತೆ ಅವರು ನಿಮ್ಮ ಜೊತೆ ಕಾರ್ಯ ಮಾಡೋಕ್ಕಿರಲಿ, ಇಬ್ಬರು ಸೇರಿ ಮಾಡಿ ಅಂತಲೇ ಹೇಳಿದ್ರು. ಅಪ್ಪನ ಕಾರ್ಯ ಎಲ್ಲ ಕಾರ್ಯ ಮುಗಿಸ್ವಿ. ಆಮೇಲೆ ತಿಥಿ ವಿಷಯ ಬಂತು. ತಿಥಿ ವಿಷಯದಲ್ಲಿ ನಾವು ನಾವೇ ಮಾಡೋಕ್ಕೆ ರೆಡಿ ಇದ್ವಿ. ಅವರು ಊರು ಜನದ ಕೈಲಿ ಹೇಳ್ಸಿ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಆ ಟೈಮಲ್ಲಿ ಊರು ಜನಕ್ಕೆ ಊರು ಜನ ಬಂದು ನಮ್ಮ ಅಕ್ಕನ ಹತ್ರ ಮಾತಾಡಿದ್ರು. ಆ ಟೈಮಲ್ಲೂ ನಮ್ಮ ಅಕ್ಕ ಇಲ್ಲ, ನಾವೇ ಮಾಡ್ತೀವಿ, ಇಷ್ಟು ಇಷ್ಟೇ ನೋಡ್ಕೊಂಡಿದ್ದೀವಿ, ಇಷ್ಟೇ ಸಾಲ ಮಾಡ್ಕೊಂಡಿದ್ದೀವಿ, ಇನ್ನು ತಿಥಿ ಮಾಡೋದೇನು ಹೆಚ್ಚಲ್ಲ, ನಮ್ಮ ಅಪ್ಪಂಗೆ ನಾವು ಮಾಡ್ತೀವಿ ಅಂತ ಅಂದ್ಲು. ಆ ಟೈಮಲ್ಲಿ ಊರು ಜನ ಹಂಗೆಲ್ಲ ಮಾಡಬಾರ್ದು, ಗಂಡು ಮಕ್ಳು ಇರಬೇಕಾದ್ರೆ ಹಂಗೆ ಮಾಡಿದ್ರೆ ಗಂಡು ಮಕ್ಳಿಗೆ ಪ್ರಾಬ್ಲಮ್ ಆಗುತ್ತೆ, ಇಬ್ಬರು ಸೇರಿ ಮಾಡಿ ಅಂತೇಳಿ ಡಿಸೈಡ್ ಮಾಡಿದ್ರು. ಫೈನಲಾಗಿ ಇಬ್ಬರು ಸೇರಿ ಅವರು ನಾವು ಎಲ್ಲ ಸೇರಿ ತಿಥಿ ಮಾಡಿದ್ವಿ. ಮತ್ತು ಇವಾಗ ನಮ್ಮಮ್ಮನ ಒಪಿನಿಯನ್ ಕೇಳೋಣ ನಮ್ಮಿಬ್ಬರ ಬಗ್ಗೆ. ಬನ್ನಿ ಮಮ್ಮಿ, ನಮ್ಮಿಬ್ಬರ ಬಗ್ಗೆ ಮಾತಾಡು. ಇರು, ಮೈಕ್ ಕೊಡ್ತೀನಿ. ಹ್ಞೂ, ಮಾತಾಡು.
ನನಗೆ ಒಂದು ಟೈಮಲ್ಲಿ ಗಂಡು ಮಕ್ಕಳಿಲ್ಲ, ನನ್ನನ್ನು ಯಾರು ನೋಡ್ಕೋತಾರೋ, ಇಷ್ಟು ಏಜ್ ಆದವ್ರು ಮದುವೆ ಮಾಡ್ಕೊಂಡವ್ರೆ ಅಂತ ನಂಗೆ ಅಳು ಬರ್ತದೆ.
ಮಾತಾಡು, ಹೇಳು, ಅಳಬಾರ್ದು, ಮಾತಾಡು.
ಹ್ಞೂ ಹ್ಞೂ
ನನ್ನನ್ನು ಯಾರು ನೋಡ್ಕೋತಾರೋ ಬಿಡ್ತಾರೋ, ನಾನೆಲ್ಲಿ ಅನಾಥೆ ಆಗೋಯ್ತೀನೋ ಅಂತ ನಾನಿದ್ದೆ. ಇವತ್ತು ನನ್ನ ಮಕ್ಕಳು ನನ್ನನ್ನು ಈ ಥರ ಮಾಡ್ತಾರೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ನನ್ನ ಇಬ್ಬರು ಮಕ್ಕಳೂ ನನ್ನನ್ನು ಚೆನ್ನಾಗಿ ಮಡ್ಗವ್ರೆ. ಅವ್ರು ರಾಮೋತ್ಸವ ಬದುಕಲಿ, ಇನ್ನೂ ಮುಂದಾಗಲಿ ಅನ್ನೋದ ನಾನು ಹೇಳ್ತೀನಿ ಅಷ್ಟೇ. ನಾನು ಹೇಳೋಕ್ಕಾಗೋದು ಹೇಳೋಕ್ಕಾಗಲ್ಲ ನನಗೆ.
ಸಾರಿ ಸಾರಿ, ನಮ್ಮಮ್ಮ ತುಂಬ ಎಮೋಷ್ನಲ್ಲು. ಅವ್ರು ಹಂಗೆ ತುಂಬ ಮುಗ್ಧತೆ. ಹಳ್ಳಿ ಜನ ಅಂದರೆ ಹೆಂಗಿರ್ತಾರೆ ನಿಮಗೆ ಗೊತ್ತು, ಅವ್ರಿಗೆ ಪ್ರಪಂಚ ಜ್ಞಾನನೇ ಇಲ್ಲ. ಅಂಥದ್ರಲ್ಲಿ ಬೆಂಗ್ಳೂರಿಗೆ ಬಂದು, ಅದರಲ್ಲೂ ನನಗೋಸ್ಕರ ಬೆಂಗ್ಳೂರಿಗೆ ಬಂದು ಇವರಿಬ್ಬರು ನನ್ನನ್ನು ಈ ಮಟ್ಟಕ್ಕೆ ನಾನು ಬಂದಿದ್ದೀನಿ ಅಂದರೆ ಅವರಿಬ್ಬರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಾನು ಹೇಳ್ತೀನಿ. ನಾವು ಬೆಂಗಳೂರಿಗೆ ಬಂದು ಏನೆಲ್ಲ ಮಾಡ್ದೋ, ಏನೆಲ್ಲ ಕಷ್ಟ ಅನುಭವಿಸ್ದೋ ಅದನ್ನೆಲ್ಲ ಇನ್ನೂ ಮುಂದೆ ಬ್ಲಾಗ್ಸಲ್ಲಿ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಆ ವಿಷಯ ಎಲ್ಲ ಬೇಡ. ನಮ್ಮ ಅಕ್ಕ ಮಾತಾಡ್ತಾಳೆ, ಬನ್ನಿ ಅವಳ ಮಾತು ಕೇಳೋಣ. ಅಪ್ಪಿ ಮಾತಾಡು. ಎಲ್ಲರೂ ಕೇಳ್ತಿದ್ರು ನಿಮ್ಮ ಸ್ವಂತ ಅಕ್ಕ ಯಾರು, ಸೌಮ್ಯನ ಅಂತ. ಸೌಮ್ಯ ಅಕ್ಕ ಕೂಡ ನನ್ನ ಸ್ವಂತ ಅಕ್ಕನ ಥರನೇ. ಸೌಮ್ಯ ಅಕ್ಕ ಬಂದು ನನ್ನ ಕಸಿನ್ನು. ಅವರು ನನಗೆ ಯಾವತ್ತೂ ನಿನ್ನ ಬೇರೆಯವ್ರ ಮಗಳು, ಅವ್ರು ಬೇರೆಯವ್ರ ಮಗಳು ಅಂತ ನಮಗೆ ಮಾಡಲೇ ಇಲ್ಲ. ಸ್ವಂತ ಸ್ವಂತ ತಂಗಿ ಇದ್ದಿದ್ರೆ ಹೇಗೆ ನೋಡ್ಕೋತಿದ್ರು ಅದೇ ರೀತಿ ನಮ್ಮನ್ನು ನೋಡ್ಕೊಂಡಿದ್ದಾರೆ. ನಾವು ಕೂಡ ನಮ್ಮ ಸ್ವಂತ ಅಕ್ಕ, ನಾವಿಬ್ಬರೇ ಮಕ್ಕಳಲ್ಲ, ಇನ್ನೂ ಒಬ್ಬರು ಮಕ್ಕಳಿದ್ದಾರೆ ಅಂತ ಯೋಚನೆ ಮಾಡಿಕೊಂಡೆ ನಮ್ಮ ಅಕ್ಕ ಸೌಮ್ಯ ಅಕ್ಕನ್ನು ನಾವು ತಿಳ್ಕೊಂಡಿದ್ದೀವಿ. ಸೌಮ್ಯ ಅಕ್ಕ ಬೇರೆ ಅಲ್ಲ ನನಗೆ, ಶಾಂತ ಬೇರೆ ಅಲ್ಲ, ಇಬ್ಬರು ಎರಡು ದೇಹ ಒಂದೇ ಜೀವದ ಥರ ನನಗೆ. ನಮಗೆ ನಮ್ಮ ಬಗ್ಗೆ ನನ್ನ ಬಗ್ಗೆ ಒಪಿನಿಯನ್ ನಮ್ಮ ಅಕ್ಕ ಏನು ಹೇಳ್ತಾಳೆ ಕೇಳೋಣ ಬನ್ನಿ. ಮಾತಾಡು.
ನನಗೆ ನನ್ನ ತಂಗಿ, ನನ್ನ ತಮ್ಮ, ಫ್ರೆಂಡ್ಸ್ ಎಲ್ಲ ಇವಳೇ. ನನಗೆ ಅವಳು, ಅವಳಿಗೆ ನಾವು, ನಮ್ಮಮ್ಮ ನಾವು, ನಾವು ಮೂರು ಜನ. ಯಾರೇನೇ ಮಾಡಿದ್ರು, ಎಷ್ಟೇ ಮಾಡೋ ಕೆಡಿಸ್ ಕೆಡಿಸ್ಬೇಕು ಅಂತ ಬಯಸಿದ್ರು ನಾವು ಯಾವಾಗಲೂ ಜೊತೇಲಿರ್ತೀವಿ. ಅವಳು ನನಗೆ ತಂಗಿ ಅನ್ನೋದ್ಕಿಂತ ತಮ್ಮ ಆಗಿ, ಮಗಳಾಗಿ ಎಲ್ಲ ಆಗಿದ್ದಾಳೆ.
<laughs> ಓಕೆ, ನೆಕ್ಸ್ಟ್ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಬಾಯ್. ಇನ್ನು thank you
Thank you.
Thank you
ಹೇಳು. ಎಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿಲ್ಲ ನನ್ನ ಮಗಳಿಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ ಅಂತ ಹೇಳು.
sir. ಹೇಳಕ್ ಬರೋದು
ಲೈಕ್
ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ತಂಗಿ ಚಾನಲ್ಗೆ ನೋಡಿ,
ಯಾರೆಲ್ಲ ಲೈಕ್ ಕೊಡ್ರಿ ನನ್ನ ಮಗಳಿಗೆ,
ಹಾಂ,
ಲೈಕ್ ಮಾಡಿ, ಸಬ್ಸ್ಕ್ರೈಬ್
ಚೆನ್ನಾಗಿ
ನಿಮ್ಮ ಪ್ರೀತಿ
ಆಗಿ.
ನಿಮ್ಮ ಪ್ರೀತಿ ಯಾವಾಗಲೂ ಇರಲಿ ನಮ್ಮ ಮಗಳಿಗೆ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.
ಪ್ರೀತಿ.
Thank you, bye.
Thank you, bye.
Thank you.